ಸೀರಿಯಸ್ಲಿ ನೀವು ನಂಬ್ತಿರೋ ಬಿಡ್ತಿರೋ, ಡ್ರೋನ್ ಪ್ರತಾಪ್ ಅವರಿಗೆ ಸುದೀಪ್ ಸರ್ ಅವರ ಕಡೆಯಿಂದ ಜಾಸ್ತಿ ಸಪೋರ್ಟ್ ಸಿಗ್ತಿದೆ. ಬಿಗ್ ಬಾಸ್ ಆರಂಭದಿಂದಲೂ ಕೂಡ ಅಷ್ಟೇ, ನಾನು ಬಿಗ್ ಬಾಸ್ ಮನೆಯೊಳಗಡೆ ಹೋಗಲ್ಲ ಅಂತ Prathap ಅವರು ಹೇಳಿರ್ತಾರೆ. ಈ ಒಂದು ಸೀಸನ್ ಅಂತಲ್ಲ, ಸೀಸನ್ 10ನಲ್ಲಿ ಇವರು ಬಂದಿರೋದಾದರೂ ಕೂಡ ಅವರಿಗೆ 8ನೇ ಸೀಸನ್ ಇಂದಲೂ ಕೂಡ ಆಫರ್ಸ್ಗಳು ಬರ್ತಾನೆ ಇತ್ತು. ಆದರೆ 2 ಸೀಸನ್ ಅನ್ನ ತಿರಸ್ಕರಿಸ್ತಾರೆ, ಬರಲ್ಲ ಅಂತಾರೆ. ನಂತರದಲ್ಲಿ ಸುದೀಪ್ ಸರ್ ಅವರ ಒಂದು ಮಾತನ್ನು ಕೂಡ ಕೇಳ್ತಾರೆ, ಅವರು ಕೂಡ ಒಂದು ಬುದ್ಧಿ ಮಾತನ್ನು ಹೇಳ್ತಾರೆ, ಸ್ವಲ್ಪ ಟಿಪ್ಸ್ಗಳನ್ನು ಕೂಡ ಕೊಡ್ತಾರೆ. ಅದಕ್ಕೋಸ್ಕರ 10ನೇ ಸೀಸನ್ಗೆ ಎಂಟ್ರಿ ಕೊಟ್ಟಿದ್ದು Prathap. ಈಗ ಬಿಗ್ ಬಾಸ್ ಮನೆಯಿಂದ ಆಚೆ ಬಂದಿದ್ದಾರೆ, ಒಳ್ಳೆಯ ಒಂದು ಜನರ ಬೆಂಬಲ ಎಲ್ಲವೂ ಕೂಡ ಸಿಕ್ಕಿದೆ. ಸುದೀಪ್ ಸರ್ ಅವರು ಮನೆಗೆ ಕರೆದಿದ್ದಾರೆ. ಸುದೀಪ್ ಸರ್ ಮತ್ತು ಪ್ರಿಯಾ ಮೇಡಮ್ ಅವರ ಜೊತೆ ಕೂತು ಊಟವನ್ನ ಮಾಡಿದ್ದಾರೆ, ಅಂದ್ರೆ ಡಿನ್ನರ್ ಅನ್ನ ಸವಿದಿದ್ದಾರೆ. ಹೌದು, Prathap ಗೆ ಇಷ್ಟರ ಮಟ್ಟಿಗೆ ಸಪೋರ್ಟ್ ಸಿಕ್ಕಿದೆ. Prathap ಅವರ ಒಂದು ಆಟ ಆಗಿರ್ಬೋದು, ಅವರ ಒಂದು ಮಾನವೀಯತೆಯ ಜೊತೆಗೆ ಅವರು ನಡೆದುಕೊಂಡಂತ ರೀತಿ, ಮುಗ್ಧತೆ ಎಲ್ಲವನ್ನೂ ಕೂಡ ಸುದೀಪ್ ಸರ್ ಮತ್ತೆ ಪ್ರಿಯಾ ಮೇಡಮ್ ಕೂಡ ತುಂಬಾನೇ ಇಷ್ಟಪಟ್ಟಿದ್ದಾರೆ. ಸೊ ಮನೆಗೆ ಕರೆಸಿದ್ದಾರೆ, ಇನ್ವೈಟ್ ಮಾಡಿದ್ದಾರೆ, ಅದೇ ರೀತಿ ಒಟ್ಟಿಗೆ ಊಟವನ್ನು ಕೂಡ ಸವಿದಿದ್ದಾರೆ. Prathap ಅವರ ಒಂದು ಮುಂದಿನ ಜೀವನಕ್ಕೆ ಆಲ್ the best ಅಂತ ಕೂಡ ವಿಶೇಷನ ತಿಳಿಸಿದ್ದಾರೆ. ಬಹಳಷ್ಟು ರೀತಿಯಲ್ಲಿ ಸುದೀಪ್ ಸರ್ ಅವರು ಮೆಚ್ಚುಗೆ ಮಾಡಿದ್ರು. ಬಿಗ್ ಬಾಸ್ ಮನೆಯಲ್ಲಿ ಕೂಡ ಅಷ್ಟೇ, ಕಿಚ್ಚನ ಪಂಚಾಯತಿ ಟೈಮ್ನಲ್ಲೂ ಕೂಡ ಅಷ್ಟೇ, ಸುದೀಪ್ ಸರ್ ಅವರು Prathap ಅವರ ಒಂದು ಪರವಾಗಿಯೇ ಮಾತನಾಡ್ತಾ ಇದ್ರು. ಯಾವತ್ತೂ ಕೂಡ Prathap ಅವರಿಗೆ ಬೈದೇ ಇಲ್ಲ ಇಲ್ಲಿಯ ತನಕ ನೋಡಿರ್ಬೋದು. ಬೇರೆಯವರಿಗೆ ಬೈದಿದ್ದಾರೆ, ಇಶಾನಿಗೆ, ವಿನಯ್ಗೆ ಬೈದಿದ್ದಾರೆ, ರಕ್ಷಕ್ಗೆ ಬೈದಿದ್ದಾರೆ, ನಂತರದಲ್ಲಿ ಬೇರೆ ಬೇರೆ ಅವರಿಗೆಲ್ಲ ಬೈದಿದ್ದಾರೆ. ಆದರೆ ಯಾವತ್ತೂ ಕೂಡ Prathap ಅವರಿಗೆ ಬೈದಿಲ್ಲ. ಇದರಲ್ಲಿ ಅರ್ಥ ಮಾಡ್ಕೊಳ್ಳಿ, ಯಾಕೆಂದ್ರೆ Prathap ಯಾವುದೇ ರೀತಿಯ ತಪ್ಪನ್ನು ಕೂಡ ಮಾಡ್ತಾ ಇರಲಿಲ್ಲ. ಜೊತೆಗೆ Prathap ಅವರ ಒಂದು ಒಳ್ಳೆ ಗುಣಗಳು ಸುದೀಪ್ ಸರ್ಗೂ ಕೂಡ ಬಹಳಷ್ಟು ರೀತಿಯಲ್ಲಿ ಇಷ್ಟವಾಗ್ತಿತ್ತು. ಹೀಗಾಗಿ ಅವರು ಕೂಡ ಸಪೋರ್ಟ್ ಅನ್ನ ಮಾಡ್ತಾ ಇದ್ದಾರೆ.